ಇವತ್ತು ನಕ್ಸಲರ ಅವರಿಗೊಂದು ಅವಕಾಶ ಕೊಡ್ತೇವೆ, ಅವರು ಶರಣಾಗತಿಯನ್ನು ಮಾಡಬೇಕೆನ್ನುವಂಥದ್ದು ಏನು ಘೋಷಣೆ ಮಾಡಿದ್ದಾರೆ ಸರ್ಕಾರ. ವಿಶೇಷ ಪ್ಯಾಕೇಜನ್ನು ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವ್ರ ಹತ್ರ ನಾನು ಕೇಳ್ತೇನೆ, ಸ್ವಾಮಿ, ಈ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಕುಗ್ರಾಮಗಳೇನಿದೆ, ಸೇತುವೆ ಇಲ್ಲದೆ ಅನೇಕ ವರ್ಷದಿಂದ ಒದ್ದಾಟ ಮಾಡತಕ್ಕಂಥ ಆ ಕುಗ್ರಾಮಗಳಿಗೆ ಎಷ್ಟು ಸೇತುವೆಯನ್ನು ಮಂಜೂರಾತಿ ಮಾಡಿಕೊಟ್ಟಿದ್ದೀರಿ? ಆ ಗ್ರಾಮಗಳಲ್ಲಿ ಇವತ್ತು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಅನೇಕ ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕ ಇಲ್ಲ. ಎಷ್ಟು ವಿದ್ಯುತ್ ಸಂಪರ್ಕಕ್ಕೆ ನಿಮ್ಮ ಸರ್ಕಾರ ಕ್ರಮವನ್ನು ಕೈಗೊಂಡಿರ್ತಕ್ಕಂಥದ್ದು? ಅನೇಕ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರ್ತಕ್ಕಂಥ ಪ್ರದೇಶಗಳಿಗೆ ರಸ್ತೆ ಸಂಪರ್ಕ ಇಲ್ಲ. ಎಷ್ಟು ರಸ್ತೆಗಳಿಗೆ ನಿಮ್ಮ ಸರ್ಕಾರ ಬಂದ ನಂತರ ನಕ್ಸಲ್ ಪೀಡಿತ ಪ್ರದೇಶಗಳಿಗೆ ನೀವು ಅಭಿವೃದ್ಧಿಗೋಸ್ಕರ ಹಣವನ್ನು ಕೊಟ್ಟಿದ್ದೀರಿ? ಇವತ್ತು ನಿಮ್ಮ ಏನು ಎಡಪಂಥೀಯ ವಿಚಾರಧಾರೆಯನ್ನಿಟ್ಟುಕೊಂಡು ನೀವು ಅಧಿಕಾರಕ್ಕೆ ಬಂದಿದ್ದೀರಿ. ಆ ಎಡಪಂಥೀಯ ವಿಚಾರಧಾರೆಯ ವ್ಯವಸ್ಥೆಗೆ ನೀವು ಶಕ್ತಿ ಕೊಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಇವತ್ತು ನಕ್ಸಲರಿಗೆ ವಿಶೇಷ ಪ್ಯಾಕೇಜನ್ನು ಕೊಟ್ಟು ಶರಣಾಗತಿಯ ಪ್ರಕ್ರಿಯೆಯನ್ನು ನೀವು ಮಾಡಿದ್ದೀರಿ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.